ಹಲಸಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಅದ್ದೂರಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ಶಾಲೆ ಪುಟ್ಟದಾದರೂ ಕೂಡ ಮಾದರಿ ಶಾಲೆಯಾಗಿದ್ದು, ಹೊಸಕೋಟೆ ತಾಲೂಕಿನಲ್ಲಿಯೇ ಮಾದರಿ ಶಾಲೆಗಳಲ್ಲಿ ಎರಡನೆಯ ಶಾಲೆ ಎಂದು ಖ್ಯಾತಿಯನ್ನು ಪಡೆದಿದ್ದು, ಪುಟ್ಟ ಶಾಲೆಯಾದರೂ ಕೂಡ ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ, ವಿಜೃಂಭಣೆಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಇನ್ನು ಶಾಲೆಯನ್ನು ಮಧುವಿನ ಗಿತ್ತಿಯಂತೆ ತಳಿರು ತೋರಣಗಳಿಂದ ಸಿಂಗರಿಸಿ ರಾಷ್ಟ್ರ ಧ್ವಜಗಳನ್ನು ಕಟ್ಟುವ ಮುಖಾಂತರವಾಗಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಗೆ ಕಳೆದ ಒಂದು ವಾರಗಳಿಂದ ಸಿದ್ಧತೆಯನ್ನು ನಡೆಸಿದ್ದು, ಪುಟಾಣಿ ಮಕ್ಕಳಿಗೆ ಸ್ವತಂತ್ರ ಹೋರಾಟಗಾರರ, ದೇಶಭಕ್ತರ ವಿವಿಧ ವೇಷಭೂಷಣಗಳನ್ನು ತೊಟ್ಟು ಮಹಾತ್ಮ ಗಾಂಧೀಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರವನ್ನು ಹಿಡಿದು ಹಲಸಹಳ್ಳಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಮಾಡುತ್ತಾ, ಸ್ವತಂತ್ರ ಹೋರಾಟಗಾರರ ಘೋಷಣೆಗಳನ್ನು ಕೂಗುತ್ತಾ, ದೇಶಭಕ್ತಿಯ ಜೈಕಾರಗಳನ್ನು ಹಾಕುತ್ತಾ ವೇದಿಕೆ ಕಾರ್ಯಕ್ರಮಕ್ಕೆ ಆಗಮಿಸಿದರು. ಶಾಲೆಯ ಮುಖ್ಯ ಶಿಕ್ಷಕರಾದ ರಮೇಶ್ ಅವರು, ಸಹ ಶಿಕ್ಷಕಿಯಾದ ಹುಷಾರವರು, ಅಂಗನವಾಡಿ ಶಿಕ್ಷಕಿಯಾದ ಸುಶೀಲಾ, ಅಡುಗೆ ಸಿಬ್ಬಂದಿಯವರು ಸೇರಿದಂತೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಮುನಿಯಪ್ಪನವರು, ಗೌರವಾಧ್ಯಕ್ಷರಾದ ಗೋಪಾಲ್ರವರು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಸುಬ್ಬಲಕ್ಷ್ಮಿ ಚಿಕ್ಕನಾರಾಯಣ ಸ್ವಾಮಿಯವರು ಮತ್ತು ಚಂದ್ರಶೇಖರ್ ನಾರಾಯಣಮ್ಮನವರು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಜಿ ಆರ್ ಮುನಿಯಪ್ಪ, ಯಲ್ಲಪ್ಪ, ಗ್ರಾಮದ ಮುಖಂಡರಾದ ಸುಬ್ರಹ್ಮಣಿ, ಯಜಮಾನ್ ಕೃಷ್ಣಪ್ಪ ಹಾಗೂ ದೇವರಾಜ್ ಅವರು, ನರಸಿಂಹಮೂರ್ತಿ ಸೇರಿದಂತೆ ಗ್ರಾಮದ ವಿವಿಧ ಗಣ್ಯಗಳೊಂದಿಗೆ ಸಿ ಆರ್ ಪಿ ಮಂಜುನಾಥ್ರವರು ಹಾಗೂ ಮಾಜಿ ಸಿ ಆರ್ ಪಿ ಸುಗ್ನಾಮಣಿಯವರು ಸೇರಿದಂತೆ ಸಂಪನ್ಮೂಲ ಅಧಿಕಾರಿಯಾಗಿ ಉದಯ್ ಚಂದ್ರರವರು ಕೂಡ ಆಗಮಿಸಿ ದೇಶಭಕ್ತಿ ಹಾಗೂ ಸ್ವತಂತ್ರ ಪೂರ್ವದ ಭಾರತದ ಬಗ್ಗೆ ಮಾಹಿತಿಯನ್ನು ನೀಡಿದರು. ದೇಶಕ್ಕೆ ಸ್ವತಂತ್ರ ತಂದುಕೊಡಲು ಹೋರಾಡಿದ ಮಹಾತ್ಮ ಗಾಂಧೀಜಿಯವರು, ಹಾಗೆ ಹಕ್ಕನ್ನು ಗಡಿ ನೀಡಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಕ್ರಾಂತಿಯ ಕಿಚ್ಚನ್ನು ಹಚ್ಚಿದ ಕ್ರಾಂತಿವೀರಿ ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರಗಳಿಗೆ ಪೂಜೆಯನ್ನು ಮಾಡುವ ಮುಖಾಂತರವಾಗಿ ವೇದಿಕೆ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿ ಚಾಲನೆಯನ್ನು ನೀಡಲಾಯಿತು.
ಹೇ ಶಾರದೆ, ದಯಪಾಲಿಸು, ಈ ಬಾಳನು ಬೆಳಗಾಗಿಸು ಹೇ ಶಾರದೆ.
Good morning everyone. My name is Akshaya. I am studying in fourth standard. We are celebrating Independence Day. Today is fifteenth August. At first, I wish you all a very happy Independence Day. It is a national festival of India. This a proud day for every India. I love my country very much. East or West, India is the best. Jai Hind, Jai Bharat. Thank you.
ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳನ್ನು ಶಾಲಾ ಆಡಳಿತ ಮಂಡಳಿ ಮತ್ತು ಗ್ರಾಮಸ್ಥರ ಪರವಾಗಿ ಸ್ವಾಗತಿಸಿ ಸನ್ಮಾನಿಸಲಾಯಿತು. ಇನ್ನು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಕ್ರೀಡಾ ಕಾರ ಸ್ಪರ್ಧೆಗಳನ್ನು ಏರ್ಪಡಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ದಾನಿಗಳ ನೆರವಿನಿಂದ ಬಹುಮಾನಗಳನ್ನು ಕೂಡ ವಿತರಿಸಲಾಯಿತು. ಇನ್ನು ಕಳೆದ ಹದಿನೈದು ದಿನಗಳಿಂದ ಪೂರ್ವ ತಯಾರಿ ನಡೆಸಿ ಹಳೆ ವಿದ್ಯಾರ್ಥಿಗಳು ಮತ್ತು ಸುಶೀಲಾ ಮತ್ತು ಹುಷಾರವರ ಸಹಕಾರದಿಂದ ಮಕ್ಕಳಿಗೆ ವಿವಿಧ ಹಾಡುಗಳಿಗೆ, ನೃತ್ಯಗಳನ್ನು ಕೂಡ ಕಲಿಸಿ ಪ್ರದರ್ಶನವನ್ನು ನೀಡಲಾಯಿತು.
ನಾಡಿನ ಜನತೆಗೆ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ನನಗಂತೂ ಬಹಳ ಹೆಮ್ಮೆ ಆಗ್ತಾ ಇದೆ. ನಮ್ಮ ಶಾಲೆ ಪುಟ್ಟ ಶಾಲೆ ಆದ್ರೂ ಕೂಡ ಒಂದು ದೊಡ್ಡದಾದ ಅದ್ದೂರಿ ಕಾರ್ಯಕ್ರಮ, ದೊಡ್ಡ ದೊಡ್ಡ ಶಾಲೆಗಳಲ್ಲೂ ಕೂಡ ಇಷ್ಟು ಅದ್ದೂರಿ ಕಾರ್ಯಕ್ರಮ ಮಾಡಲಲ್ಲ. ಇದ್ರ ಹಿಂದೆ ನಮ್ಮ ರಮೇಶ್ ಸರ್ ಅವ್ರದ್ದು, ಮೇಡಮ್ ಅವ್ರದ್ದು, ಹಾಗೆ ಪೋಷಕರದ್ದು ಎಲ್ಲರದ್ದು ಕೂಡ ಶ್ರಮ ಇದೆ. ಒಂದು ಸಣ್ಣ ಕಾರ್ಯಕ್ರಮ ಮಾಡ್ಬೇಕಂದ್ರೂ ಕೂಡ ಅದರಿಂದ ಎಷ್ಟೋ ತಯಾರಿ ಇರುತ್ತೆ. ಸೊ ಇದೇನು ದೋಷಗಳಿಲ್ದಿರ ಕೂಡ ಎಲ್ಲ ಕೂಡ ಬೆಳಗಿನಿಂದ ಅದ್ದೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಆದ್ರೆ ಗ್ರಾಮಸ್ಥರು, ಪೋಷಕರ ಅನುಪಸ್ಥಿತಿ ಇದರಲ್ಲಿ ಎದ್ದು ಕಾಣ್ತಾ ಇದೆ. ಅದೊಂದು ಬೇಸರ ಆದ್ರೂ ಕೂಡ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇರೋದು ನಮ್ಗೆ ಎಲ್ಲ ಹೆಮ್ಮೆ ವಿಷಯ. ಸಾಮಾನ್ಯವಾಗಿ ನಾವೆಲ್ಲರೂ ಹೇಳ್ತೀವಿ ನಮ್ಗೆ ಸ್ವತಂತ್ರ ಸಿಕ್ಬಿಡ್ತು, ಸ್ವತಂತ್ರ ಸಿಕ್ಬಿಡ್ತು ಅಂತ. ಸ್ವತಂತ್ರ ಸಿಗ್ಲಿಕ್ಕೆ ಅದು ಜೇಬಿಂದ ಕಳ್ಕೊಂಡ್ರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ನೋಟು ಅಲ್ಲ, ಅಥವಾ ಅದೊಂದು ನಮ್ಮ ಒಡವೆ ವಸ್ತುಗಳಲ್ಲ. ನಮ್ಮ ದೇಶದಲ್ಲಿ ವ್ಯಾಪಾರಕ್ಕೆ ಅಂತ ಬ್ರಿಟಿಷರು ಬಂದು ಇಲ್ಲೇ ನೆಲೆ ಊರ್ಕೊಂಡು ನಮ್ ನಮ್ಮಲ್ಲೇ ಒಬ್ರಿಗೊಬ್ಬರಿಗೆ ತಂದಿಕ್ಕಿ ತಮಾಷೆ ನೋಡ್ತಾ ಅವರೇ ಇಲ್ಲಿ ಜಾಗ ಮಾಡ್ಕೊಂಡು ನಮ್ಮ ವೀಕ್ನೆಸ್ನ ನಮ್ಮ ವೀಕ್ನೆಸ್ ನೋಡ್ಕೊಂಡು ಅವರು ನಮ್ಮ ಮೇಲೆ ದರ್ಪ ದಬ್ಬಾಳಿಕೆ ಮಾಡ್ತಾ ನಮ್ಮ ಮೇಲೆ ಆಡಳಿತ ಮಾಡಕ್ಕೆ ಶುರು ಮಾಡಿ ಅವ್ರದೇ ಸರ್ಕಾರ ಸ್ಥಾಪನೆ ಮಾಡ್ಬಿಟ್ಟು ಆಡಳಿತ ಮಾಡಿ ಇಲ್ಲಿನ ಎಲ್ಲಾ ಸಂಪತ್ತನ್ನ ಲೂಟಿ ಹೊಡೆದ್ಬಿಟ್ರು, ಕೊಳ್ಳೆ ಹೊಡೆದ್ಬಿಟ್ರು. ಆ ನಿಟ್ಟಿನಲ್ಲಿ ಸಾವಿರಾರು ಜನ ಸ್ವತಂತ್ರ ಹೋರಾಟಗಾರರು ಹೇಳ್ತಾ ಹೋದ್ರೆ ಪಟ್ಟಿ ತುಂಬಾ ಉದ್ದ ಇರುತ್ತೆ. ಇತಿಹಾಸನೂ ಬರ್ದಿದ್ದಾರೆ. ಎಷ್ಟೋ ಜನ ಸ್ವತಂತ್ರ ಹೋರಾಟಗಾರರು ನಮ್ಗೆ ಗೊತ್ತೇ ಇಲ್ಲ, ಅದೆಲ್ಲ ಕೂಡ ಪುಸ್ತಕದಲ್ಲಿದೆ, ಬಟ್ ಅದೆಲ್ಲ ಮುಖ್ಯ ಸ್ಥಾಯಿಗೆ ಬರ್ಲಿಲ್ಲ. ಆ ವಿಚಾರ ನಮ್ಮ ಉದಯ್ ಚಂದ್ರ ಸರ್ ಅವರು ಬಹಳ ವಿಸ್ತಾರವಾಗಿ ತಿಳಿಸ್ತಾರೆ, ಮುಂದೆ ಮಾತಾಡ್ತಾರೆ ಅವರು. ಅವರಿಗೆ ನಾನು ಹೇಳೋದಂದ್ರೆ ಒಂಥರ ನಡೆದಾಡೋ ಲೈಬ್ರರಿ, ಗ್ರಂಥಾಲಯ ಇದ್ದಂಗೆ ಅವರು. ಎಲ್ಲ ವಿಚಾರಗಳು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂದಂಗೆ ಅವರು ಚಿಕ್ಕ ಚಿಕ್ಕದಾಗಿದ್ರು ಕೂಡ ಬಹಳ ವಿಚಾರಗಳು ತಿಳ್ಕೊಂಡಿದ್ದಾರೆ. ಸೊ ಅವರು ಮಾತನಾಡ್ತಾರೆ. ಇವತ್ತು ಸಂಗೊಳ್ಳಿ ರಾಯಣ್ಣ ಜಯಂತಿ. ಈ ಸ್ವತಂತ್ರ ಬರ್ಬೇಕಾದ್ರೆ ಮಹಾತ್ಮ ಗಾಂಧೀಜಿಯವರು ಸೇರಿದಂತೆ ಸಾವಿರಾರು ಜನರ ಶ್ರಮ ಇದೆ. ಜೊತೆಗೆ ಸ್ವತಂತ್ರದ ಕಿಚ್ಚನ್ನ ಹಚ್ಚಿದವರು, ಹೋರಾಟ ಮಾಡಿ ದೇಶಕ್ಕೋಸ್ಕರ ಪ್ರಾಣ ಸಂಗೊಳ್ಳಿ ರಾಯಣ್ಣ ಜಯಂತಿ ಕೂಡ ಇವತ್ತೇ ಆಗಿದೆ. ಈ ಸಂದರ್ಭದಲ್ಲಿ ಅವ್ರನ್ನೂ ಕೂಡ ನಾವು ಸ್ಮರಣೆ ಮಾಡಬೇಕು. ಹಾಗೆ ನಮ್ಮ ರಮೇಶ್ ಸರ್ ಹೇಳಿದ್ರು, ಸರ್ಕಾರ ಏನು ಮಹಾತ್ಮ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ಭಾವಚಿತ್ರ ಇರಬೇಕು ಅಂತ ಸುತ್ತೋಲೆ ಕಳಿಸಿದ್ದಾರೆ, ಆದೇಶ ಕಳಿಸಿದ್ದಾರೆ ಅಂತ. ನಾನಾದ್ರೂ ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ, ಇಲ್ಲಿಂದ ಆಚೆಗೆ ಸಂಗೊಳ್ಳಿ ರಾಯಣ್ಣವರ ಜಯಂತಿಯನ್ನು ಕೂಡ ಆಚರಣೆ ಮಾಡಬೇಕು. ಎಲ್ಲಾ ಶಾಲೆಗಳಲ್ಲೂ ಕೂಡ ಅವರ ಭಾವಚಿತ್ರಗಳಿರಬೇಕು. ಅವರು ಈ ದೇಶಕ್ಕೋಸ್ಕರ ಯಾವುದೇ ಒಂದು ಸಮುದಾಯಕ್ಕಾಗ್ಲಿ ಒಂದು ಜಾತಿಗಾಗ್ಲಿ ಹೋರಾಟ ಮಾಡಲಿಲ್ಲ, ಈ ದೇಶಕ್ಕೋಸ್ಕರ ಸ್ವತಂತ್ರಕ್ಕೋಸ್ಕರ ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ. ನಾನು ಮಕ್ಕಳಿಗೆ ಮತ್ತೆ ಮಾಸ್ಟರ್ಗೆ ಒಂದು ಮಾತು ಹೇಳ್ತೀನಿ, ನಮ್ಮ ಮಕ್ಕಳು ಚಿಕ್ಕಂದಿನಿಂದ ತಂದೆ ತಾಯಿಗೆ ಗೌರವ ಕೊಡ್ತಕ್ಕಂಥದ್ದು, ಊರಿಗೆ ಗುರು ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು, ಅದ್ರ ಜೊತೆಗೆ ದೇಶಭಕ್ತಿಯನ್ನು ಕೂಡ ಬೆಳೆಸ್ಕೊಳ್ಬೇಕು. ಅದನ್ನ ಚಿಕ್ಕ ಮಕ್ಕಳು ಸ್ಕೂಲಿಂದನೇ ಅಭ್ಯಾಸ ಆಗ್ಬೇಕು. ನೋಡಿ, ನಿಮ್ಗೆಲ್ಲ ಇವತ್ತು ಎಷ್ಟೋ ಜನ T shirts, uniform, school books, ಹಾಗೆ ಸ್ಲೇಟ್ಸು, ಬ್ಯಾಗು, ಪೆನ್ನು ಎಲ್ಲ ಕೊಡ್ತಾ ಇದ್ದಾರೆ. ಏನಕ್ಕಪ್ಪ ಕೊಡ್ತಾ ಇದ್ದಾರೆ? ಅವ್ರ ಹತ್ರ ದುಡ್ಡು ಜಾಸ್ತಿ ಇದೆ, ನಾನು ದಾನ ಕೊಡ್ಬೇಕು ಅಂತ ಕೊಡ್ತಾ ಇಲ್ಲ. ಈ ದೇಶದ ಆಸ್ತಿ ಶಿಕ್ಷಣ, ಶಿಕ್ಷಣವೇ ಶಕ್ತಿ. ಸೊ ನಾವು ವಿದ್ಯೆ ಕಲ್ತ್ರೆ ಏನು ಬೇಕಾದ್ರೂ ನಾವು ಸಾಧನೆ ಮಾಡ್ಬೋದು. ಈಗ ನಮ್ಮ ಹತ್ರ ಈಗ ದುಡ್ಡು, ಜೇಬಲ್ಲಿ ದುಡ್ಡಿದ್ರೆ ಯಾರಾದ್ರೂ ಕಳ್ತನ ಮಾಡ್ಬೋದು, ನಮ್ಮ ಹತ್ರ ಚಿನ್ನ ಒಡವೆ ಇದ್ರೆ ಕಳ್ತನ ಮಾಡ್ಬೋದು, ನಮ್ಮ ಆಸ್ತಿ ಇದ್ರೆ ಅದ್ರ ಮಾರಾಟ ಆಗ್ಬೋದು ಅಥವಾ ಬೇರೆ ಯಾರು ಪಾಲು ಆಗ್ಬೋದು. ಅದೇ ನಮ್ಮ ಹತ್ರ ಇರೋ ವಿದ್ಯೆ ಇದ್ರೆ, ಶಿಕ್ಷಣ ಕಲ್ತ್ರೆ ನಾವು ಯಾರು ಅದನ್ನು ಕದಿಯಕ್ಕಾಗಲ್ಲ. ಶಿಕ್ಷಣ ಅಂತಕ್ಕಂಥದ್ದು ಕದಿಲಾರ್ದ ಆಸ್ತಿ. ನಮ್ಮ ಹತ್ರ ಓದಿದ್ರೆ ಇಡೀ ಪ್ರಪಂಚದ ಯಾವುದೇ ಮೂಲೆಯಲ್ಲಾದ್ರೂ ಕೂಡ ಅಕ್ಷರ ಇದ್ರೆ ನಾವು ಬದುಕ್ಬೋದು. ಅಂಥದ್ದು ಶಿಕ್ಷಣಕ್ಕಿದೆ. ನಮ್ಮ ತಂದೆ ತಾಯಿಗಳು ದುಡಿಯೋ ಎಷ್ಟೋ ಅರ್ಧದಷ್ಟು ಭಾಗವನ್ನ ನಮ್ಮ ಶಿಕ್ಷಣಕ್ಕೆ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇದ್ದಾರೆ? ಆಸ್ತಿ ಮಾಡಿಟ್ಬಿಟ್ರೆ, ಮನೆ ಕಟ್ಬಿಟ್ರೆ, ಒಂದಷ್ಟು ಬಾಡಿಗೆ ಮನೆಗಳು ಮಾಡಿಟ್ಬಿಟ್ರೆ ಜೀವನ ಮಾಡ್ಬೋದಲ್ವಾ? ಯಾಕೆ ಎಜುಕೇಶನ್ಗೆ ಹಾಕ್ತಾ ಇದ್ದಾರೆ? ದೊಡ್ಡ ಸ್ಕೂಲ್ ಕಳಿಸ್ತಾ ಇದ್ದಾರೆ. ಒಂದ್ ಲಕ್ಷ ಸಂಪಾದನೆ ಮಾಡಿದ್ರೆ ಐವತ್ತು ಸಾವಿರ ರೂಪಾಯಿ ಫೀಸ್ಗೆ ಯಾಕೆ ಕಟ್ತಾ ಇದ್ದಾರೆ ಅಂದ್ರೆ ವಿದ್ಯೆಗೆ ಅಷ್ಟು ಬಲ ಇದೆ. ದಯಮಾಡಿ ಯಾರು ಕೂಡ ನಮ್ಮ ಮಗನ ಓದಂಟಲ್ಲಪ್ಪ ಅಂತ ಯಾರು ಕೂಡ ಶಾಲೆ ಕಳಿಸಿರ ಇರ್ಬೇಡ್ರಿ. ಎಲ್ಲಾ ಮಕ್ಕಳನ್ನು ಶಾಲೆ ಕಳಿಸ್ರಿ. ಆ ಶಾಲೆ ಕಳಿಸಿದಾಗ ಅಕ್ಷರ ಕಲಿತ್ರೆ ಜ್ಞಾನ ಬರುತ್ತೆ, ಸಂಸ್ಕಾರ ಬರುತ್ತೆ, ಕೌಟುಂಬಿಕ ವ್ಯವಸ್ಥೆಯಲ್ಲಿ ಯಾವ ಈ ರೀತಿ ಇರಬೇಕು ಅನ್ನೋದನ್ನ ನಾವು ಕಲ್ತ್ಕೊಳ್ತೀವಿ. ಜೊತೆಗೆ ನಾವು ಅಕ್ಷರ ಕಲ್ತಿದ್ದನ್ನ ಉಪಯೋಗಿಸ್ಕೊಂಡು ನಮ್ಮ ಬದುಕನ್ನು ಕೂಡ ನಾವು ಕಟ್ಕೊಳ್ಬೋದು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ವಿದ್ಯಾವಂತರಾಗಬೇಕು. ವಿದ್ಯಾವಂತರಾಗೋ ಜೊತೆ ಜೊತೆಗೆ ದೇಶಭಕ್ತಿ, ದೇಶ ಸೇವೆಯನ್ನ ಕೂಡ ನಾವು ಕಲ್ತ್ಕೊಳ್ಬೇಕು. ಆ ದೇಶಭಕ್ತಿ ಇಲ್ಲ, ದೇಶ ಸೇವೆ ಇಲ್ಲ ಅಂದ್ರೆ ಇವತ್ತು ಕೂಡ ನಾವು ಬ್ರಿಟಿಷರ ದಾಸರಾಗಿನೇ ಇರ್ಬೇಕಾಗಿತ್ತು, ಇನ್ನೊಬ್ರು ಕೈ ಕೆಳಗಡೆ ಇರ್ಬೇಕಾಗಿತ್ತು, ಸ್ವತಂತ್ರ ಇರ್ತಿರ್ಲಿಲ್ಲ, ನಮ್ದೇ ಸರ್ಕಾರ ಕಟ್ಕೊಂಡು ನಮ್ಗೆ ಇರ್ತಿರ್ಲಿಲ್ಲ. ಆ ನಿಟ್ಟಿನಲ್ಲಿ ಗಾಂಧೀಜಿಯವರು ಸ್ವತಂತ್ರ ಸೇನಾನಿಯಾಗಿ ಹೋರಾಟ ಮಾಡಿ ಒಂದು ರೀತಿಯ ಸ್ವತಂತ್ರ ಕೊಟ್ರೆ, ಅಂಬೇಡ್ಕರ್ ಅವರು ಸಂವಿಧಾನ ಅಂತಕ್ಕಂಥ ಮಹಾ ಗ್ರಂಥವನ್ನು ಬರೆದು ನಮ್ಗೆ ಮತ್ತೊಂದು ಸ್ವತಂತ್ರವನ್ನ, ಬದುಕುವಂತ ಹಕ್ಕನ್ನ ಕೊಟ್ಟಿದ್ದಾರೆ. ಈ ದೇಶದ ಪ್ರಧಾನಮಂತ್ರಿ ಇರ್ಲಿ, ಟಾಟಾ ಬಿರ್ಲಾ ಇರ್ಲಿ, ಅಂಬಾನಿ ಇರ್ಲಿ, ಎಷ್ಟೇ ಕೋಟ್ಯಾಧೀಶ್ವರ ಇರ್ಲಿ, ಕೂಲಿ ಕೆಲಸ ಮಾಡ್ತಕ್ಕಂಥ ಬಡವ ಇರ್ಲಿ, ಎಲ್ರಿಗೂ ಕೂಡ ಕೊಟ್ಟಿರ್ತಕ್ಕಂಥ ಒಂದೇ ಒಂದು ಓಟು, ಸಮಾನ ಹಕ್ಕು, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೊಡಿರಿ ಚಪ್ಪಾಳೆ ಒಂದ್ಸಲ.
ಅಂತ ವ್ಯಕ್ತಿಗಳ ತ್ಯಾಗ, ಅವರ ಬಲಿದಾನ, ಅವರು ಹೋರಾಟ ಮಾಡಿ ನಮ್ಗೇನು ಸ್ವತಂತ್ರವನ್ನ ಗಳಿಸ್ಕೊಟ್ಟಿದ್ದಾರೆ, ಅದನ್ನ ನೆನ್ಸ್ಕೊಳ್ಬೇಕು. ನಮ್ಗೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿಲ್ಲ, ನಾವು ಮರ್ತೋಗ್ತೀವಿ. ಬ್ರಿಟಿಷರು ಬಂದಿದ್ರು, ಆಡಳಿತ ಮಾಡಿದ್ರು, ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರು, ಅದೆಲ್ಲ ನಮ್ಗೆ ಗೊತ್ತೇ ಆಗಲ್ಲ. ಏನ್ ಕಷ್ಟಪಟ್ಟಿದ್ದು ನಮ್ಗೆ ಗೊತ್ತಿಲ್ಲ, ಇವಾಗ ಹೇಳ್ತೀವಿ ಅಷ್ಟೇ ನಾವು. ಬ್ರಿಟಿಷರ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರು ಅಂತ ಹೇಳಿ ಯಾವ ರೀತಿ ದಬ್ಬಾಳಿಕೆ ಮಾಡಿದ್ರು, ದೌರ್ಜನ್ಯ ಮಾಡಿದ್ರು, ಇಲ್ಲಿದ್ದ ಸಂಪತ್ತನ್ನ ಯಾವ ರೀತಿಯಾಗಿ ಲೂಟಿ ಮಾಡಿದ್ರು ಅಂತ ಆ ಕಾಲಘಟ್ಟದಲ್ಲಿ ಯಾರಿದ್ರು ಅವ್ರ ಅನುಭವಿಸಿದ್ರೆ ಮಾತ್ರ ಗೊತ್ತಿರುತ್ತೆ ನೋವು. ಆ ನಿಟ್ಟಿನಲ್ಲಿ ಅವರ ನೋವನ್ನ, ಅವರ ಶ್ರಮವನ್ನ, ಅವರ ಹರಿಸಿರ್ತಕ್ಕಂಥ ರಕ್ತ ಧಾರೆಯ ಸವಿ ನೆನಪಿಗಾಗಿ ಇವತ್ತು ನಾವು ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡಬೇಕು. ಎಲ್ಲಾ ಮಕ್ಕಳಿಗೂ ಕೂಡ ಅದರ ಮಾಹಿತಿಯನ್ನ, ಅದರ ಇತಿಹಾಸವನ್ನ ತಿಳಿಸಿ, ಅವರು ಕೂಡ ದೇಶಕ್ಕೆ ಏನಾದ್ರು ಆಪತ್ತು ಬಂದಾಗ ಅವರು ಕೂಡ ತಮ್ಮ ಪ್ರಾಣ ಕೊಡ್ಲಿಕ್ಕೆ ಸಿದ್ಧರಾಗಬೇಕು, ಸೇವೆ ಮಾಡ್ಲಿಕ್ಕೆ ಸಿದ್ಧರಾಗಬೇಕು. ಆ ದೇಶ ಸೇವೆ ಮಾಡ್ಬೇಕಪ್ಪ, ದೇಶ ಸೇವೆ ಮಾಡ್ಬೇಕು. ಏನು ದೇಶ ಸೇವೆ ಅಂದ್ರೆ ಏನ್ ಮಾಡೋದು? ಹೋಗ್ತಾ ಇರ್ತೀವಿ ರೋಡಲ್ಲಿ, ಎಲ್ಲರೂ ಕೇಳಿಸ್ಕೊಳ್ಳಿ, ದೀಪ ಉರಿತಾ ಇರ್ತದೆ, ಬೀದಿ ದೀಪ, ಸ್ಟ್ರೀಟ್ ಲ್ಯಾಂಪ್ ಉರಿತಾ ಇರ್ತದೆ. ನಮ್ದೆಲ್ಲ ಬಿಡು, ಗೌರ್ಮೆಂಟ್ ಉರಿದೇ ಉರಿಲಿ ಅಂದ್ರೆ ಯಾರು ದುಡ್ಡು ಕಟ್ಟೋದು ಯಾರು? ಇವತ್ತು ಒಂದೊಂದು ಗ್ರಾಮ ಪಂಚಾಯತಿನಲ್ಲಿ ಮೂರು ಕೋಟಿ ನಾಲ್ಕು ಕೋಟಿ ಕರೆಂಟ್ ಬಿಲ್ ಬಾಕಿ ಇದೆ, ಬಿಲ್ ಕಟ್ಟಿಲ್ಲ ಪಂಚಾಯತಿಗಳವರು. ಬೀದಿ ದೀಪ ನಮ್ಮನೆ ಮುಂದ್ಗಡೆ ಲೈಟ್ ಆಫ್ ಮಾಡ್ಬಿಡ್ತೀವಿ ನಾವು, ಕಂಬದಲ್ಲಿ ಉರಿತಾ ಇದ್ರೆ ಉರಿಲಿ ಬಿಡು ಗೌರ್ಮೆಂಟ್ ಅಂತ ಬಿಟ್ಕೊಂಡಿರ್ತೀವಿ. ಅದೆಲ್ಲ ದೇಶಭಕ್ತಿನೇ. ದಯಮಾಡಿ ಎಲ್ಲರೂ ಕೂಡ ಕೊಳವೆ ನೀರು ಸೋರ್ತಾ ಇರ್ತವೆ, ಆಫ್ ಮಾಡಲ್ಲ ಯಾರು. ಓವರ್ ಟ್ಯಾಂಕ್ ಹತ್ರನೋ ಅಥವಾ ಮಿನಿ ಟ್ಯಾಂಕ್ ಹತ್ರ ನೀರು ಆಫ್ ಮಾಡಲ್ಲ. ಗೌರ್ಮೆಂಟ್ ನೀರು ಹೋದ್ರೆ ಹೋಗ್ಲಿ ಬಿಡು. ಇವತ್ತು ಒಂದೂವರೆ ಸಾವಿರ ಅಡಿ ನೀರು ಒಳಗಡೆ ಹೋಗಿದೆ. ದಯವಿಟ್ಟು ಇದನ್ನೆಲ್ಲ ಮಾಡೋದು ಕೂಡ ದೇಶ ಸೇವೆನೆ, ದೇಶಭಕ್ತಿನೇ. ನಾವು ದುಡಿಯೋ ಒಂದೊಂದು ರೂಪಾಯಿ ಹಣದಲ್ಲಿ ಹತ್ತು ಪೈಸೆ ದಾನ ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ಒಂದು ಪೈಸೆ ಆದ್ರೂ ಸಮಾಜ ಸೇವೆಗೆ, ದಾನಕ್ಕೆ, ಅದರಲ್ಲೂ ವಿಶೇಷವಾಗಿ ಶಿಕ್ಷಣಕ್ಕೆ ಬಳಕೆ ಆಗ್ಬೇಕು ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಕೂಡ ಮತ್ತೊಮ್ಮೆ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ಕೊಡ್ತೀನಿ. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ.
ಕೆಲವೇ ದಿನಗಳಲ್ಲಿ, ಬಹುಶಃ ಮುಂದಿನ ವರ್ಷದಷ್ಟೊತ್ತಿಗೆ ಭಾರತ ಇಡೀ ಪ್ರಪಂಚದಲ್ಲೇ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗುತ್ತೆ. ಹಾಗೆ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಮ್ಗೆ ಸ್ವತಂತ್ರ ಸಿಕ್ಕಿದ್ದು. ಇದನ್ನೇ ನಾವು ಅರ್ಥ ಮಾಡ್ಕೊಂಡ್ರೆ ಸಾಕು, ಸ್ವತಂತ್ರ ಏನು ಅನ್ನೋದು ಗೊತ್ತಾಗುತ್ತೆ. ಬಹುಶಃ ನಮ್ಗೆ ಸ್ವತಂತ್ರ ನಾವು ಈ ಒಂದು ಮಟ್ಟಕ್ಕೆ ಮೇಲಕ್ಕೆ ಏರೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಇದನ್ನ ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಸ್ವತಂತ್ರ ಬರೋದಕ್ಕೆ ಮುಂಚೆ ಭಾರತ ತುಂಬಾ ಬಡ ರಾಷ್ಟ್ರ ಆಗಿತ್ತ? ಆ ಬಗ್ಗೆ ಬಹಳಷ್ಟು ಜನ ಆ, ತಪ್ಪು ಕಲ್ಪನೆಗಳನ್ನ ಹೊಂದಿದ್ದಾರೆ ಮತ್ತು ಬಹಳಷ್ಟು ಆ, ಇತಿಹಾಸ ಅಂತ ನಾವೇನ್ ಅನ್ಕೋತೀವಿ, ಆ ತಪ್ಪು ಇತಿಹಾಸ ಪುಸ್ತಕಗಳಲ್ಲೂ ಕೂಡ ಭಾರತ ತುಂಬಾ ಬಡ ರಾಷ್ಟ್ರ, ಏನು ಇರಲಿಲ್ಲ, ಗತಿ ಇರಲಿಲ್ಲ, ಶಿಕ್ಷಣ ಅಂದ್ರೆ ಏನು ಗೊತ್ತಿರಲಿಲ್ಲ, ಇದೆ ಈ ತರದ ಅನೇಕ ತಪ್ಪು ಕಲ್ಪನೆಗಳನ್ನ, ಮಾಹಿತಿಗಳನ್ನ ನಮ್ಮ ಭಾರತದ ಇವತ್ತಿನ ಯುವಜನತೆ ಓದ್ತಾ ಬಂದಿದ್ದಾರೆ. ಇದು ದುರದೃಷ್ಟ.
ಅನ್ಫಾರ್ಚುನೇಟ್ ಥಿಂಗ್ ಅಂತ ಅನ್ಕೋಬೇಕು. ಹಾಗಾದ್ರೆ ಭಾರತ ಹೇಗಿತ್ತು, ನಾವು ಇವತ್ತು ಭಾರತ ಹೇಗಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಮುಂದೆ ಏನಾಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ಕಲ್ಪನೆ ಇದೆ. ಬಟ್ ಆ ಕಲ್ಪನೆ ಇನ್ನಷ್ಟು ಸ್ಪಷ್ಟ ರೂಪವನ್ನು ತಾಳಬೇಕಾದ್ರೆ ಭಾರತ ಬಹಳ ಹಿಂದೆ ನಮ್ಮ ಮೇಲೆ ದುರಾಕ್ರಮಣ ಆಗೋದಕ್ಕೆ ಮುಂಚೆ ಹೇಗಿತ್ತು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪನಾದ್ರೂ ಮಾಹಿತಿಯನ್ನ ನಾವು ತಿಳ್ಕೋಬೇಕಾಗುತ್ತೆ. ಬಹುಶಃ ಒಂದು ಸಾವಿರ ವರ್ಷಗಳ ಹಿಂದೆ ನಮ್ಮ ಭಾರತಕ್ಕೆ ಸುಮಾರು ಆ, ಸಾವಿರಾರು ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದು ಸರಿಯಾದ ಕಲ್ಪನೆ ಇನ್ನ ಬಂದಿಲ್ಲ. ಆದ್ರೆ ರಾಮಾಯಣ, ಮಹಾಭಾರತ ಇದೆಲ್ಲ ಗ್ರಂಥಗಳನ್ನ ಇತಿಹಾಸ ಅಂತ ಬಹಳಷ್ಟು ಜನ ಒಪ್ಪೋದಿಲ್ಲ, ಬಿಡಿ ಅದನ್ನ. ಆದ್ರೆ ನಾವಾದ್ರೂ ಒಪ್ಕೋಬೇಕು. ನಾವೇ ನಮ್ಮ ಇತಿಹಾಸವನ್ನ ಇತಿಹಾಸ ಅಂತ ಒಪ್ಕೊಳ್ಳದೆ ಹೋದ್ರೆ ಇನ್ಯಾರು ಒಪ್ಕೊಳ್ಳೋಕೆ ಸಾಧ್ಯ ಆಗುತ್ತೆ? ಮತ್ತೆ ಇತ್ತೀಚೆಗೆ ಸಾಕಷ್ಟು ಸಂಶೋಧನೆಗಳು ನಡೀತಾ ಇದೆ. ಆ ಸಂಶೋಧನೆಗಳ ಪ್ರಕಾರ ರಾಮಾಯಣ ನಡೆದಿದ್ದು ಹದಿನೇಳು ಸಾವಿರ ವರ್ಷಗಳ ಹಿಂದೆ ಅಂತ ಹೇಳ್ತಾರೆ. ಹದಿನೇಳು ಸಾವಿರ ವರ್ಷಗಳ ಹಿಂದೆ ಕಲ್ಪನೆ ಮಾಡ್ಕೊಳ್ಳೋದು ಬಹಳ ಕಷ್ಟ ಇದೆ. ಬಟ್ ರಾಮಾಯಣದಲ್ಲಿ ಇದ್ದಂತ ಏನು ಆ, ವೈಭವಯುತವಾದಂತ ಭಾರತದ ಈ ವರ್ಣನೆ ಇದೆ, ಅದೆಲ್ಲವೂ ಅದಕ್ಕಿಂತ ಇನ್ನ ಹೆಚ್ಚಾಗಿ ಇನ್ನ ಉತ್ತಮವಾಗಿತ್ತು. ಆದ್ರೆ ಅದಕ್ಕೆ ಸರಿಯಾದಂತ ಆ, ಏನು ಸಾಕ್ಷಿ ಆಧಾರಗಳನ್ನ ನಾವು ಹುಡುಕ್ತಾ ಇದೀವಿ. ಬೇಕಾದಷ್ಟು ಉತ್ಖನನ ಆಗ್ತಾ ಇದೆ, ಆದ್ರೆ ಸಾಕಾಗೋದಿಲ್ಲ. ಇನ್ನ ಬೇಕಾದಷ್ಟು ಉತ್ಖನನ ಆಗ್ಬೇಕಾಗಿದೆ. ನಮ್ಮ ಹಳೆಯ ಪುರಾತನ ಏನ್ಷಿಯಂಟ್ ಭಾರತದ ಇತಿಹಾಸವನ್ನ ಬರೆದು ತೆಗಿಬೇಕಾದಂತ ಅವಶ್ಯಕತೆ ಇದೆ, ಅನಿವಾರ್ಯತೆ ಇದೆ. ಆ ಕೆಲಸ ನಿಧಾನವಾಗಿ ನಡೀತಾ ಇದೆ ಈಗಲಾದ್ರೂ, ಅದು ಸಂತೋಷ ಪಡ್ಬೇಕಾದಂತ ವಿಚಾರ. ಸೊ ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಮಹಾಭಾರತ ನಡೀತು, ದ್ವಾಪರ ಯುಗ ಆವಾಗ ಕೊನೆ ಆಯಿತು ಅನ್ನೋದ್ರ ಬಗ್ಗೆ ಕೂಡ ನಾವು ಸಾಕಷ್ಟು ಮಾಹಿತಿಗಳನ್ನ ಪುಸ್ತಕಗಳಲ್ಲಿ, ಇಂಟರ್ನೆಟ್ ಅಲ್ಲಿ ನಾವು ನೋಡ್ಬೋದು. ಸೊ ನಮ್ಮ ಬಹಳಷ್ಟು ಜನ ಮಕ್ಕಳು ಮೊಬೈಲ್ ಹಿಡ್ಕೊಂಡು ನೋಡ್ತಾ ಇರ್ತಾರೆ, ಬಹಳಷ್ಟು ಜನ ಪೇರೆಂಟ್ಸು ನೋಡ್ತಾ ಇರ್ತಾರೆ. ಆದ್ರೆ ಅದ್ರಲ್ಲಿ ಅದು ಏನ್ ನೋಡ್ತಾರೆ ಅನ್ನೋದು ನನಗೆ ಅರ್ಥ ಆಗಲ್ಲ. ಬಹುಶಃ ನಿಮ್ಗೆ ಈ ಮೊಬೈಲ್ ಬಗ್ಗೆ ಹಾನಿ ಬಗ್ಗೆ ನಾನು
ಎಲ್ಲರಿಗೂ ನಾನು ಈ ಒಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ವಿಶೇಷವಾಗಿ ಎಲ್ಲರಿಗೂ ಒಂದು ಶುಭಾಶಯ ಹೇಳ್ತಾ, ಬಹಳ ಬಡ ಕುಟುಂಬದಿಂದ ಬಂದ ಮಕ್ಕಳು ಅಂಥವ್ರನ್ನು ನಾವು ಕಠಿಣ ಸ್ಥಿತಿಲಿದ್ದಾರೆ ಅಂಥ ಮಕ್ಕಳನ್ನು ನಾವು ಉತ್ತಮವಾಗಿ ನಾವು ತಯಾರು ಮಾಡ್ತೀವಿ. ನಮ್ಮ ಮಕ್ಕಳು ಎಲ್ ನಮ್ಮ ಶಾಲೆಯ ಟೀಚರ್ಸು, ಕ್ವಾಲಿಫೈಡ್ ಟೀಚರ್ಸು, ಮತ್ತೆ ಅವರಿಗೆ ಸಾಕಷ್ಟು ತರಬೇತಿಗಳಿಂದ ಇಲಾ ತರಬೇತಿಗಳನ್ನು ಇಲಾಖೆಯಿಂದ ಮಾಡಿರ್ತಾರೆ. ಅದನ್ನು ಯಾವತ್ತೂ ಮರಿಬೇಡಿ. ಬೇಕಾದರೆ ನೀವು ಬಂದು ವೀಕ್ಲಿ ಒನ್ಸು ಅಥವಾ ತಿಂಗಳಿಗೆ ಒಂದ್ಸಲ ಬಂದು ನಿಮ್ಮ ಮಕ್ಕಳ ಪ್ರೋಗ್ರೆಸ್ ಅನ್ನು ಕೇಳಿ. ಇಂಥ ಸಂದರ್ಭದಲ್ಲಿ ಈ ಒಂದು ಉತ್ತಮವಾದಂಥ ಶಾಲೆ ನಮ್ಮ ತಾಲೂಕಲ್ಲಿ ಉತ್ತಮವಾದ ಶಾಲೆಗಳಲ್ಲಿ ಇದು ಒಂದು ಹಲಸಹಳ್ಳಿ ಶಾಲೆ. ಯಾಕೆಂದ್ರೆ ನನಗೆ ಹಲಸಹಳ್ಳಿನಲ್ಲಿ ಇರ್ತಕ್ಕಂಥ ಮೊದಲಿಂದಲೂ ಟೀಚರ್ಸ್ ಒಳ್ಳೆ ಟೀಚರ್ಸ್ ಇದ್ದಾರೆ. ಅದರಲ್ಲಿ ನಮ್ಮ ರಮೇಶ್ ಅಂತೂ ಈ ಊರಿಗೆ ಸಿಕ್ಕಿರೋದು ನಿಜವಾಗ್ಲೂ ಪುಣ್ಯ ಅಂತ ನಾನಂತೂ ಅಂದ್ಕೊಳ್ತೇನೆ. ಯಾಕಂದ್ರೆ ಬಹಳಷ್ಟು ಕೆಲಸಗಳನ್ನ ಮಾಡ್ತಾರೆ, ಜನರ ವಿಶ್ವಾಸ ಇಟ್ಕೊಂಡಿದ್ದಾರೆ. ಅವರ ನೋಡ್ಬೇಕು, ಅವರು ನಾನು ಯಾವನ್ನ ಬಂದಾಗ ಟೀಮು ಅವ್ರದ್ದಿರುತ್ತೆ.
ಹೋರಾಡಿದರಲ್ಲ ಸುಭಾಷ್ ಚಂದ್ರ ಬೋಸರಿವರು ಹೋರಾಡಿದರಲ್ಲ. ಸಂಗೊಳ್ಳಿ ರಾಯಣ್ಣ ಸಿಂಧೂರು ಲಕ್ಷ್ಮಣ್ಣ, ಸಂಗೊಳ್ಳಿ ರಾಯಣ್ಣ ಸಿಂಧೂರು ಲಕ್ಷ್ಮಣ್ಣ, ಭಾರತಾಂಬೆ ಮಡಿಲಲ್ಲಿ ಪ್ರಾಣ ಬಿಟ್ಟ ಟಿಪ್ಪು ಸುಲ್ತಾನ, ಭಾರತಾಂಬೆ ಮಡಿಲಲ್ಲಿ ಪ್ರಾಣ ಬಿಟ್ಟ ಟಿಪ್ಪು ಸುಲ್ತಾನ. ಆಗಸ್ಟ್ ಹದಿನೈದು ಹತ್ತೊಂಬತ್ತು ನಲವತ್ತೇಳು, ಆಗಸ್ಟ್ ಹದಿನೈದು ಹತ್ತೊಂಬತ್ತು ನಲವತ್ತೇಳು, ಕೆಂಪುಕೋಟೆ ಮೇಲೆ ಧ್ವಜವನ್ನು ಹಾರಿಸಿ ಡಂಗೂರ ಸಾರಿದರು. ಕೆಂಪುಕೋಟೆ ಮೇಲೆ ಧ್ವಜವನ್ನು ಹಾರಿಸಿ ಡಂಗೂರ ಸಾರಿದರು. ಕಿತ್ತೂರಾಣಿ ಚೆನ್ನಮ್ಮ ಬೆಳವಡಿ ಮಲ್ಲಮ್ಮ, ಕಿತ್ತೂರಾಣಿ ಚೆನ್ನಮ್ಮ ಬೆಳವಡಿ ಮಲ್ಲಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೋರಾಡಿದರಲ್ಲ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೋರಾಡಿದರಲ್ಲ. ಗಂಗೆ ಯಮುನೆಯರು ತುಂಗಾಭದ್ರಿಯರು, ಗಂಗೆ ಯಮುನೆಯರು ತುಂಗಾಭದ್ರಿ.
ಎಲ್ಲ ಒನ್ ಟೂ ತ್ರೀ ಸೂಪರ್ ಇದೆ.
ಕೊಡ. ಹಾಂ, ಸ್ಟಾಪ್ ಮಾಡಿಬಿಡಿ.